ಬೆಟ್ಟಗಳಿಂದ ಆವೃತವಾದ ಶಾಂತ ಹಳ್ಳಿಯಲ್ಲಿ ರಾಜು ಎಂಬ ಯುವಕ ವಾಸಿಸುತ್ತಿದ್ದ. ರಾಜು ತನ್ನ ಸುತ್ತಲಿನ ಪ್ರಪಂಚದಿಂದ ಆಕರ್ಷಿತನಾಗಿದ್ದನು ಮತ್ತು ಜೀವನದ ದೊಡ್ಡ ಪ್ರಶ್ನೆಗಳಿಗೆ ನಿರಂತರವಾಗಿ ಉತ್ತರಗಳನ್ನು ಹುಡುಕುತ್ತಿದ್ದನು. ಅವನು ಕುತೂಹಲದಿಂದ ತುಂಬಿದ್ದನು ಮತ್ತು ಯಾವಾಗಲೂ ಇನ್ನಷ್ಟು ತಿಳಿದುಕೊಳ್ಳಲು ಉತ್ಸುಕನಾಗಿದ್ದನು. ಒಂದು ದಿನ ಹಳ್ಳಿಯ ಬಳಿಯ ಬೆಟ್ಟದ ತುದಿಯಲ್ಲಿ ವಾಸಿಸುತ್ತಿದ್ದ ಬುದ್ಧಿವಂತ ಬೌದ್ಧ ಗುರುವಿನ ಬಗ್ಗೆ ಅವನು ಕೇಳಿದ್ದ. ಆ ಗುರುವಿಗೆ ಜೀವನದ ಬಗ್ಗೆ ಆಳವಾದ ಜ್ಞಾನವಿತ್ತು ಮತ್ತು ಜ್ಞಾನವನ್ನು ಬಯಸುವ ಯಾರಿಗಾದರೂ ಮಾರ್ಗದರ್ಶನ ನೀಡಬಲ್ಲರೆಂದು ಹೇಳಲಾಗುತ್ತಿತ್ತು. ರಾಜುವಿಗೆ ಬೌದ್ಧ ಗುರುವನ್ನು ಭೇಟಿಯಾಗಬೇಕೆಂಬ ಬಲವಾದ ಹಂಬಲವಿತ್ತು. ಆದ್ದರಿಂದ ಅವನು ಬೆಟ್ಟವನ್ನು ಹತ್ತಿ ಗುರುವಿನ ಮಾರ್ಗದರ್ಶನ ಪಡೆಯಲು ನಿರ್ಧರಿಸಿದನು. ಒಂದು ದಿನ ಅವನು ತನ್ನ ಪ್ರಯಾಣವನ್ನು ಪ್ರಾರಂಭಿಸಿ ಬೆಟ್ಟವನ್ನು ಹತ್ತಿದನು. ದೀರ್ಘ ಮತ್ತು ದಣಿದ ಪಾದಯಾತ್ರೆಯ ನಂತರ ಅವನು ಬೆಟ್ಟದ ತುದಿಯನ್ನು ತಲುಪಿದಾಗ ಮೋಡಗಳ ನಡುವೆ ಒಂದು ಗುಡಿಸಲನ್ನು ಕಂಡುಕೊಂಡನು. ಗುಡಿಸಲಿನೊಳಗೆ ಅವನು ಬೌದ್ಧ ಗುರುವನ್ನು ನೋಡಿದನು. ಅವರ ಉಪಸ್ಥಿತಿ ಶಾಂತವಾಗಿತ್ತು ಮತ್ತು ಅವರ ಕಣ್ಣುಗಳಲ್ಲಿ ತೇಜಸ್ಸು ಗೋಚರಿಸುತ್ತಿತ್ತು. ಅವನು ಗುರುಗಳ ಬಳಿ ಹೋಗಿ ಗೌರವದಿಂದ ನಮಸ್ಕರಿಸಿ ಕೇಳಿದ, ಗುರುಗಳೇ, ಸಂಪೂರ್ಣ ಜ್ಞಾನವನ್ನು ಹುಡುಕಲು ನನಗೆ ಎಷ್ಟು ಸಮಯ ಬೇಕು? ಗುರುಗಳು ಪ್ರೀತಿಯಿಂದ ಮುಗುಳ್ನಕ್ಕು, ವರ್ಷಗಳು ಬೇಕಾಗುತ್ತವೆ ಎಂದು ಉತ್ತರಿಸಿದರು. ರಾಜು ಆಶ್ಚರ್ಯಚಕಿತನಾದನು, ಆದರೆ ಧೈರ್ಯ ಕಳೆದುಕೊಳ್ಳಲಿಲ್ಲ. ಅವನು ಮತ್ತೆ ಕೇಳಿದ, ನಾನು ಹೆಚ್ಚು ಶ್ರಮಿಸಿದರೆ ಜ್ಞಾನವನ್ನು ಹುಡುಕಲು ನನಗೆ ಎಷ್ಟು ಸಮಯ ಬೇಕಾಗಬಹುದು ಎಂದು. ಸನ್ಯಾಸಿಗಳು ಒಂದು ಕ್ಷಣ ಯೋಚಿಸಿದರು. ನಂತರ ವರ್ಷಗಳೇ ಬೇಕು ಎಂದು ಮತ್ತೆ ಉತ್ತರಿಸಿದರು. ಗೊಂದಲಕ್ಕೊಳಗಾದ ರಾಜು ಪಟ್ಟು ಹಿಡಿದು, ಗುರುಗಳೇ, ನಾನು ಅಭ್ಯಾಸಕ್ಕೆ ಸಂಪೂರ್ಣವಾಗಿ ನನ್ನನ್ನು ಅರ್ಪಿಸಿಕೊಂಡರೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ಮತ್ತೆ ಕೇಳಿದನು. ಸನ್ಯಾಸಿಗಳು ರಾಜುವಿನತ್ತ ಚಿಂತನಶೀಲವಾಗಿ ನೋಡುತ್ತಾ, ವರ್ಷಗಳೇ ಬೇಕು ಎಂದರು. ಸನ್ಯಾಸಿಗಳ ಈ ಉತ್ತರ ರಾಜುವನ್ನು ನಿರಾಶೆಗೊಳಿಸಿತು. ಅವನ ಉತ್ಸಾಹ ಕುಗ್ಗಿಹೋಯಿತು ಮತ್ತು ಅವನು ಗೊಂದಲದಿಂದ ಕೇಳಿದನು, ಗುರುಗಳೇ, ನನಗೆ ಅರ್ಥವಾಗುತ್ತಿಲ್ಲ. ನಾನು ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ ಎಂದು ಭರವಸೆ ನೀಡಿದಷ್ಟು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ ಏಕೆ ಎಂದು ಕೇಳಿದನು. ಗುರುಗಳು ರಾಜುವಿನ ಕಡೆಗೆ ನೋಡಿ, ನೀವು ಗುರಿಯ ಮೇಲೆ ಒಂದು ಕಣ್ಣನ್ನು ನೆಟ್ಟಾಗ ನಿಮಗೆ ದಾರಿಯ ಮೇಲೆ ಒಂದೇ ಒಂದು ಕಣ್ಣು ಇರುತ್ತದೆ ಎಂದು ಪ್ರಶಾಂತ ನಗುವಿನೊಂದಿಗೆ ಹೇಳಿದರು. ರಾಜುವಿಗೆ ಗುರುವಿನ ಮಾತುಗಳು ಸಂಪೂರ್ಣವಾಗಿ ಅರ್ಥವಾಗಲಿಲ್ಲ. ಆದ್ದರಿಂದ ಗುರುಗಳು ಒಂದು ಉದಾಹರಣೆಯೊಂದಿಗೆ ಮತ್ತಷ್ಟು ವಿವರಿಸಿದರು. ಮರದ ತುದಿಯಲ್ಲಿರುವ ಮಾಗಿದ ಹಣ್ಣನ್ನು ತಲುಪಲು ನೀನು ಮರವನ್ನು ಹತ್ತುತ್ತಾ ಇದ್ದೀಯಾ ಎಂದು ಭಾವಿಸು. ನೀನು ಹಣ್ಣನ್ನು ನೋಡುತ್ತಾ ಅದು ಎಷ್ಟು ರುಚಿಕರವಾಗಿರಬಹುದು ಎಂದು ಕೇವಲ ಯೋಚಿಸುತ್ತಾ ಮರವನ್ನು ಹತ್ತುತ್ತಿದ್ದರೆ ನೀನು ನಿನ್ನ ಹಿಡಿತವನ್ನು ಕಳೆದುಕೊಂಡು ಮರದಿಂದ ಕೆಳಗೆ ಬೀಳಬಹುದು. ಆದರೆ ನೀನು ಪ್ರತಿ ಹೆಜ್ಜೆಯ ಮೇಲೆ ಗಮನ ಹರಿಸಿದರೆ, ನಿನ್ನ ಕೈಕಾಲುಗಳನ್ನು ಎಲ್ಲಿ ಇಡಬೇಕು ಎಂದು ಯೋಚಿಸಿದರೆ, ನೀನು ಮರವನ್ನು ಹತ್ತುವುದನ್ನು ಆನಂದಿಸಬಹುದು ಮತ್ತು ಸುರಕ್ಷಿತವಾಗಿ ಮೇಲಕ್ಕೆ ತಲುಪಬಹುದು.
ಹಾಗೆಯೇ ಜೀವನದಲ್ಲಿ ಕೊನೆಯಲ್ಲಿ ಸಿಗುವ ಪ್ರತಿಫಲದ ಮೇಲೆ ಹೆಚ್ಚು ಗಮನ ಹರಿಸಿದರೆ ನಾವು ಪ್ರಯಾಣವನ್ನೇ ಕಳೆದುಕೊಳ್ಳಬಹುದು. ಆದ್ದರಿಂದ ನಾವು ಹೊಸದನ್ನು ಕಲಿಯುತ್ತಿರುವಾಗ, ಕೌಶಲ್ಯವನ್ನು ಅಭ್ಯಾಸ ಮಾಡುತ್ತಿರುವಾಗ ಅಥವಾ ಗುರಿಯತ್ತ ಕೆಲಸ ಮಾಡುತ್ತಿರುವಾಗ ನಾವು ಕೇವಲ ದಾರಿಯುದ್ದಕ್ಕೂ ಮಾಡುವ ಪ್ರಯತ್ನದ ಮೇಲಷ್ಟೇ ಕೇಂದ್ರೀಕರಿಸಬೇಕು. ಪ್ರಕ್ರಿಯೆಯನ್ನು ಆನಂದಿಸಿ, ಅದರಿಂದ ಕಲಿಯಿರಿ ಮತ್ತು ನೀವು ತೆಗೆದುಕೊಳ್ಳುವ ಪ್ರತಿ ಹೆಜ್ಜೆಯನ್ನು ಆಚರಿಸಿ, ಏಕೆಂದರೆ ಕೆಲವೊಮ್ಮೆ ನಿಜವಾದ ಪ್ರತಿಫಲವು ಪ್ರಯತ್ನದಲ್ಲಿಯೇ ಇರುತ್ತದೆ. ರಾಜು ಗುರುಗಳು ಹೇಳುವುದನ್ನು ಗಮನವಿಟ್ಟು ಆಲಿಸಿ ಅದರ ಬಗ್ಗೆ ಯೋಚಿಸಿದನು. ತನ್ನ ಗುರಿಯನ್ನು ತಲುಪುವತ್ತ ತಾನು ತುಂಬಾ ಗಮನಹರಿಸಿದ್ದರಿಂದ ಪ್ರಯಾಣದತ್ತ ಗಮನ ಹರಿಸುತ್ತಿರಲಿಲ್ಲ ಎಂದು ಅವನಿಗೆ ಅರಿವಾಯಿತು. ಆ ದಿನದಿಂದ ರಾಜು ಆತುರಪಡುವುದನ್ನು ನಿಲ್ಲಿಸಿ ತನ್ನ ಕಲಿಕೆಯ ಪ್ರತಿಯೊಂದು ಹೆಜ್ಜೆಯನ್ನು ಆನಂದಿಸಲು ನಿರ್ಧರಿಸಿದನು. ಸಂಪೂರ್ಣ ಜ್ಞಾನವನ್ನು ಕಂಡುಹಿಡಿಯಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ಚಿಂತಿಸುವ ಬದಲು ಅವನು ಪ್ರತಿದಿನ ತಾನು ಮಾಡುವ ಪ್ರಯತ್ನದ ಮೇಲೆ ಗಮನಹರಿಸಲು ಪ್ರಾರಂಭಿಸಿದನು. ಮತ್ತು ಕಾಲಾನಂತರದಲ್ಲಿ ರಾಜು ವಿಶೇಷವಾದದ್ದನ್ನು ಕಂಡುಕೊಂಡನು. ಅವನು ಹುಡುಕುತ್ತಿರುವ, ಅವನಿಗೆ ತಿಳಿದಿರದ ಶಾಂತಿ ಮತ್ತು ನೆಮ್ಮದಿಯನ್ನು ಕಂಡುಕೊಂಡನು. ಜೀವನದಲ್ಲಿ ನಮಗೆಲ್ಲರಿಗೂ ಕೆಲವು ಗುರಿಗಳಿರುತ್ತವೆ. ಆದರೆ ಕೆಲವೊಮ್ಮೆ ನಾವು ಅವುಗಳನ್ನು ತಲುಪುವತ್ತ ಎಷ್ಟು ಗಮನಹರಿಸುತ್ತೇವೆ ಎಂದರೆ ನಾವು ಪ್ರಯಾಣವನ್ನು ಆನಂದಿಸುವುದನ್ನೇ ಮರೆತುಬಿಡುತ್ತೇವೆ. ನಾವು ತಲುಪಬೇಕಾದ ಸ್ಥಳದ ಬಗ್ಗೆ ಹೆಚ್ಚು ಗೀಳನ್ನು ಹೊಂದಿದಾಗ ಗುರಿಯನ್ನು ತಲುಪಲು ನಾವು ತುಂಬಾ ಶ್ರಮಿಸಲು ಪ್ರಾರಂಭಿಸುತ್ತೇವೆ. ಹಾದಿಯು ಒಂದು ಹೊರೆಯಂತೆ ಭಾಸವಾಗುತ್ತದೆ. ಇದು ಹತಾಶೆ, ಬೇಸರ ಮತ್ತು ನಾವು ಅಲ್ಲಿಗೆ ತಲುಪುವ ಮೊದಲೇ ನಮ್ಮ ದಾರಿಯನ್ನು ಬಿಟ್ಟುಕೊಡಲು ಕಾರಣವಾಗಬಹುದು. ಆದರೆ ನಾವು ಪ್ರತಿ ಹೆಜ್ಜೆಯನ್ನು ಆನಂದಿಸಲು ಪ್ರಾರಂಭಿಸಿದಾಗ ಪ್ರಯಾಣವು ಗುರಿಗಿಂತ ಹೆಚ್ಚು ಮುಖ್ಯವಾಗುತ್ತದೆ. ಆ ಸಂದರ್ಭದಲ್ಲಿ ಯಶಸ್ಸು ಸ್ವಾಭಾವಿಕವಾಗಿಯೇ ಹಿಂಬಾಲಿಸುತ್ತದೆ. ನೀವು ಸಣ್ಣ ಕ್ಷಣಗಳ ಮೇಲೆ ಕೇಂದ್ರೀಕರಿಸಿದರೆ, ದೈನಂದಿನ ಪ್ರಯತ್ನಗಳು, ನೀವು ಜಯಿಸುವ ಸವಾಲುಗಳು ಮತ್ತು ನೀವು ಪ್ರತಿದಿನ ಕಲಿಯುವ ಪಾಠಗಳು, ಹೀಗೆ ಎಲ್ಲಾ ಪ್ರಕ್ರಿಯೆಯಲ್ಲಿ ನೀವು ಸಂತೋಷವನ್ನು ಕಾಣುವಿರಿ. ಪ್ರಯಾಣ ಅರ್ಥಪೂರ್ಣವಾದಾಗ ಗಮ್ಯಸ್ಥಾನವು ದೂರವೆನಿಸುವುದಿಲ್ಲ. ಅದಕ್ಕಾಗಿಯೇ ಒಮ್ಮೆ buddha ನು, ನಾವು ಒಂದು ಸ್ಥಳವನ್ನು ತಲುಪುವುದಕ್ಕಿಂತ ಚೆನ್ನಾಗಿ ಪ್ರಯಾಣಿಸುವುದು ಉತ್ತಮ ಎಂದು ಹೇಳಿದನು. ಇದರರ್ಥ ನಾವು ಪ್ರತಿದಿನವೂ ಅಂತ್ಯದತ್ತ ಧಾವಿಸುವ ಬದಲು ಸಂಪೂರ್ಣವಾಗಿ ಬದುಕಬೇಕು ಮತ್ತು ಪ್ರತಿಯೊಂದು ಅನುಭವವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಹೆಚ್ಚಿನ ಜನರು ತಮ್ಮ ಇಡೀ ಜೀವನವನ್ನು ಗುರಿಗಳನ್ನು ಬೆನ್ನಟ್ಟುವುದರಲ್ಲಿ ಕಳೆಯುತ್ತಾರೆ. ಆದರೆ ಹಾಗೆ ಮಾಡುವುದರಿಂದ ಅವರು ಎಂದಿಗೂ ಹಿಂತಿರುಗದ ಅಮೂಲ್ಯ ಕ್ಷಣಗಳನ್ನು ಕಳೆದುಕೊಳ್ಳುತ್ತಾರೆ. ನಿಜವಾದ ಪ್ರತಿಫಲವು ನಿಮ್ಮ ಪ್ರಯಾಣ, ಬೆಳವಣಿಗೆ ಮತ್ತು ಹಾದಿಯಲ್ಲಿ ನೀವು ಸೃಷ್ಟಿಸುವ ನೆನಪುಗಳಲ್ಲಿದೆ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು. ಆದ್ದರಿಂದ ನಿಮ್ಮ ಪ್ರಯಾಣದ ಪ್ರತಿ ಕ್ಷಣವನ್ನು ಆನಂದಿಸಿ, ಏಕೆಂದರೆ ಅದು ಜೀವನವನ್ನು ನಿಜವಾಗಿಯೂ ಸಾರ್ಥಕಗೊಳಿಸುತ್ತದೆ.